ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಯಾವಾಗ್ಲೂ ಸಂಜೆಯೇ ಮನೆಗೆ ಬರುತ್ತಿದ್ದ ಲಕ್ಕಿ ಅದೇಕೋ ಅವತ್ತು ತಡವಾಗಿ ಮನೆಗೆ ಬಂದಿದ್ದ. ಅವನು ಬರುವುದಕ್ಕೆ ಕಾದು ಬಾಗಿಲು ತೆಗೆದು ಅವನ ಲ್ಯಾಪ್ಟಾಪ್ ಬ್ಯಾಗ್ ಪಡೆದು ಯಾಕೆ ಲೇಟು ಅಸುರ ಎಂದು ಲವಲವಿಕೆಯಿಂದ ಕೇಳಲು, ನೀನ್ ಮಲ್ಗೋದಲ್ವ ವೈಫಿ ಎನ್ನುತ್ತಾ ಒಳಗಡೆ ಬಂದು, ಇವತ್ತು ನಂಗೆ ಊಟ ಬೇಡ, ನೀನ್ ಮಾಡಿ ಮಲ್ಗು ಎಂದು ರೂಮ್ ಸೇರಿದ. ಕೆಲ್ಸ ಇದೆ ಅಂತ ಊಟ ತಿಂಡಿ ಬಿಡ್ತಾರಾ? ನಾನು ಅಲ್ಲಿಗೆ ಊಟ ತರ್ತೀನಿ, ನೀನ್ ಫ್ರೆಶ್ ಆಗಿ ಬಾ ಎಂದಳು. ಊಟವನ್ನ ರೂಮಿಗೆ ತಂದು ನೋಡಲು ಹಾಕಿದ್ದ ಆಫೀಸ್ ಬಟ್ಟೆಯಲ್ಲೇ ಕೂತು ತನ್ನೆರಡು ಕೈಗಳಲ್ಲಿ ಮುಖ ಮುಚ್ಕೊಂಡು ಬೆಟ್ಟವೇ ತಲೆ ಮೇಲೆ ಬಿದ್ದಂತೆ ಕೂತಿದ್ದ ಬೀಬಿ. ಯಾವತ್ತೂ ಅವನನ್ನ ಈ ರೀತಿ ನೋಡದ ಚಾರುಗೆ ಅವನನ್ನ ನೋಡಿ ಅಚ್ಚರಿಯಾಗಿದ್ದು ನಿಜ. ಅವನ ಬಳಿ ಬಂದವಳು ಊಟದ ತಟ್ಟೆ, ನೀರು ಎಲ್ಲವನ್ನು ಅಲ್ಲೇ ಇದ್ದ ಟೇಬಲ್ ಮೇಲಿಟ್ಟು ಅವನ ಪಕ್ಕ ಕೂತಳು. ಏನಾಯ್ತು ಲಕ್ಕಿ ಕೇಳುತ್ತಾ ಭುಜ ಮುಟ್ಟಿದಳು. ಏನಿಲ್ಲ ಎಂದವ ಬಟ್ಟೆ ಬದಲಿಸಲು ಹೋದನು. ಅವನ ವಿಚಿತ್ರ ಬದಲಾವಣೆಗೆ ಹುಡುಗಿ ಕೊಂಚ ಅನುಮಾನ ಪಟ್ಟಿದ್ದು ನಿಜ. ತನ್ನ ಆಫೀಸ್ ಬಟ್ಟೆ ಬದಲಿಸಿ ನೈಟ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಧರಿಸಿ ಬಂದವ ಒಂದೈದಾರು ದಿವಸದಿಂದ ಬ್ರೇಕ್ ನೀಡಿದ್ದ ಅವನ ಹಾರ್ಟ್ ಡ್ರಿಂಕ್ಸ್ಗೆ ಕೆಲಸ ಕೊಟ್ಟಿದ್ದ. ಲಕ್ಕಿ, ಊಟ ಮಾಡು ಅವನತ್ತ ಬರುತ್ತಾ ನುಡಿದಳು. ನಂಗೆ ಹಸಿವಿಲ್ಲ ಅಂತ ಹೇಳ್ದೆ ತಾನೆ, ಹೋಗಿ ನೀನ್ ತಿನ್ನು ಎಂದವ ತನ್ನ ಹಲ್ಲಲ್ಲೇ ಬಾಟಲ್ ಮುಚ್ಚಳ ತೆರೆದು ಗ್ಲಾಸ್ಗೆ ಸುರಪಾನ ಸುರಿಯೋಕೆ ಶುರು ಮಾಡ್ದ. ಏನಾಯ್ತು ಲಕ್ಕಿ ಸಮಾಧಾನದಿಂದಲೇ ಕೇಳಿದ್ಲು. ಅವಳ ಮಾತಿಗೆ ಕಿವಿ ಕೊಡದೆ ಏನನ್ನೋ ಆಲೋಚಿಸುತ್ತಾ ಗಂಟಲಿಗಿಳಿಸಿದ. ಇನ್ನೊಂದು ಗ್ಲಾಸ್ ಅವನ ಗಂಟಲು ಸೇರುವ ಮುನ್ನವೇ ಅವಳ ಕೈ ಸೇರಿತು. ಕೊಡು ವೈಫಿ ಎಂದು ಅವಳ ಕೈ ಕಡೆಗೆ ಕೈ ಚಾಚಲು, ಮೊದಲು ಏನಾಯ್ತು ಹೇಳು ಲಕ್ಕಿ ಕೇಳಿದವಳ ಮಾತಿಗೆ ಸಿಡುಕುತ್ತಾ ಬಾಟಲ್ ಕಿತ್ಕೊಂಡನು. ಏನಾಯ್ತು ಲಕ್ಕಿ, ಚೆನ್ನಾಗೇ ಇದ್ದೆ ಅಲ್ವಾ, ಈಗೇನ್ ರೋಗ ಬಂತು ನಿಂಗೆ? ಆಗಾಗ ನಿಂಗೆ ಏನಾಗುತ್ತೆ? ನಿನ್ ಮೇಲೆ ಒಳ್ಳೆ ಭಾವನೆ ಬರೋ ಟೈಮ್ ಸರಿಯಾಗಿ ಯಾಕೆ ಈಗ ಆಡ್ತೀಯ? ಏನಾಗುತ್ತೆ ನಿಂಗೆ? ಬೆಳಗ್ಗೆ ತನಕ ಚೆನ್ನಾಗೇ ಇತ್ತು, ತಿಂಡಿ ಜೊತೆಗೆ ಮಾಡಿ ಮಧ್ಯಾಹ್ನ ಕೂಡ ಕಾಲ್ ಮಾಡಿ ಖುಷಿ ಖುಷಿಯಾಗಿ ಮಾತಾಡಿದೆ, ಸಂಜೆ ಬೇಗ ಬರ್ತೀನಿ ಅಂತಾನೂ ಹೇಳಿದ್ದೆ. ಆದ್ರೆ ಈಗೇನಾಯ್ತು ಅಚಾನಕ್ಕಾಗಿ? ಯಾರೇನಂದ್ರು? ನಿಂಗೆ ಯಾರೇನಂತಾರೆ? ನೀನೇ ಯಾರಿಗಾದ್ರೂ ಏನಾದ್ರೂ ಅನ್ಬರ್ತೀಯ. ಹೋಗ್ಲಿ, ನಿನ್ನನ್ಗೆ ಯಾರನ್ನ ಹರ್ಟ್ ಮಾಡ್ತಾರ ಅನ್ನೋಕೆ ಅಷ್ಟು ಅಷ್ಟು ಧೈರ್ಯ ಯಾರೂ ಮಾಡೋದಿಲ್ಲ, ಯಾಕಂದ್ರೆ ಅಲ್ಲಿ ನೀನೇ ಬಾಸ್. ಹೋಗ್ಲಿ, ನಿನ್ನಗೇನಾದ್ರೂ ವೀಕ್ನೆಸ್ ಇದೆಯಾ ಅಂದ್ರೆ ನಿನ್ ವೀಕ್ನೆಸ್ ನಿನ್ನ ದಿಲ್ರುಬಾ, ಅವಳಂತೂ ಎಲ್ಲಿದ್ದಾಳೋ ಅದ್ರ ಸುಳುವೇ ಇಲ್ಲ. ಹೋಗ್ಲಿ, ನನ್ನಿಂದ ಏನಾದ್ರೂ ಆಗಿದ್ಯಾ ಅಂದ್ರೆ ನಾನು ನಿನ್ನ ಬೆಳಿಗ್ಗೆ ನೋಡಿದ್ದು ಬಿಟ್ರೆ ಈಗಲೇ ನಮ್ಮ ಭೇಟಿ ಆಗಿದ್ದು. ನಾನು ಎಲ್ಲಾದ್ರೂ ಹೊರಗಡೆ ಹೋಗಿ ಯಾರ ಜೊತೆಲಾದ್ರೂ ಕ್ಲೋಸ್ ಮೂವ್ ಆಗಿದ್ದು ನೋಡಿ ಹೀಗೆ ಆಡ್ತಿದ್ಯಾ ಅನ್ನೋಕೆ ಇವತ್ತು ನಾನು ಎಲ್ಗೂ ಹೋಗೇ ಇಲ್ಲ. ನಿನ್ ಸಮಸ್ಯೆ ಏನು ಲಕ್ಕಿ? ನಿಂಗೆ ಯಾಕೆ ಆವಾಗವಾಗ ಈ ಅಸುರ ಮೈಮೇಲೆ ಬರೋದು? ಇದೇ ಥರ ಆಡ್ತಿದ್ರೆ ನಿನ್ನನ್ನು ಯಾರೂ ಸೇರಲ್ಲ ನೋಡ್ಕೊ, ಒಂಟಿ ಪಿಶಾಚಿ ಥರ ಬದುಕ್ಬೇಕಾಗತ್ತೆ ಎಂದವಳ ಮಾತಿಗೆ ರೇಗಿದವ ಕೈಯಲ್ಲಿದ್ದ ಬಾಟಲ್ ಎತ್ತು ಬಿಸಾಕಿದ. ಬರೀ ಇದೇ ಆಯ್ತು, ಪ್ರತಿ ಸಲ ಏನ್ ಸಿಕ್ಕಿದ್ರು ಅದು ಹೊಡೆದಾಕಿ ಬಡ್ದಾಕಿ ಕಿರ್ಚಾಡಿ ಕೋಪ ಮಾಡ್ಕೊಂಡು ನನ್ನ ಮೇಲೆ ಸಿಟ್ಟಾಗಿ ಹರ್ಟ್ ಮಾಡ್ತೀಯಾ?
ಏನಾದ್ರೂ ಮಾಡ್ಕೊ, ನಾನು ಅಡ್ಡ ಬರಲ್ಲ ಎಂದು ಕಣ್ತುಂಬಿಕೊಂಡೇ ಬಾಲ್ಕನಿಗೆ ಹೋದಳು. ಅವನಿಗೆ ತಲೆ ಸಿಡಿತಿತ್ತು. ಈಗ ಕುಡಿಯೋ ಮೂಡ್ ಕೂಡ ಹೊರಟೋಯ್ತು. ಅವಳತ್ತ ನೋಡಿದ. ಅವಳು ಬೇಸರದಲ್ಲಿ ಬಾಲ್ಕನಿ ಸೇರಿದ್ಲು. ಅವಳತ್ತ ಬಂದವ, ಬಾ ಊಟ ಮಾಡೋಣ ಎಂದನು. ಆದ್ರೆ ಅವಳಿಗೆ ಊಟ ಬೇಡವಾಗಿತ್ತು. ನೀನ್ ಹೋಗ್ ಮಾಡು ಎಂದವಳ ಕೈ ಹಿಡಿದು ಒಳಗಡೆ ಎಳೆದುಕೊಂಡು ಬಂದನು. ಯಾಕ್ಲಾಗಿ ಹಿಂಸೆ ಮಾಡ್ತಿದ್ಯಾ, ಸುಮ್ಮನೆ ಬಿಡು ನನ್ನ ಎನ್ನುತ್ತಾ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸಿ ವಿಫಲವಾಯಿತು. ನಾನೇನಾದ್ರೂ ತಪ್ಪು ಮಾತಾಡಿದ್ನಾ? ನಿನ್ನ ಏನಾಯ್ತು ಅಂತ ಕೇಳಿದ್ ತಪ್ಪಾ? ನಿನ್ನನ್ನು ಪ್ರಶ್ನೆ ಮಾಡೋ ಹಕ್ಕಿಲ್ವಾ ನಂಗೆ? ಬರೀ ಊಟ ಮಾಡ್ಸೋಕಷ್ಟೇ ಸೀಮಿತನಾ ನಾನು? ಅಥವಾ ನಿನ್ನ ಕೋಪದ ಕೈಗೆ ಸಿಕ್ಕಿ ನರಳೋದಕ್ಕಷ್ಟೇನಾ ನಾನು ಸೂಟ್ ಆಗೋದು? ಅವಳ ಪ್ರಶ್ನೆಗೂ ಉತ್ತರಿಸಲಿಲ್ಲ ಅವನು. ಆಯ್ತು ಬಿಡು, ಇನ್ ಮುಂದೆ ನೀನ್ ಏನ್ ಮಾಡಿದ್ರು ಸುಮ್ಮನೆ ಇರ್ತೀನಿ, ಎಲ್ಲಿಗೆ ಹೋದ್ರೂ ಏನೂ ಕೇಳಲ್ಲ, ಏನಾದ್ರೂ ತಿರುಗೂ ನೋಡಲ್ಲ ಎಂದರೂ ಅವಳ ಮಾತಿಗೆ ಯಾವ ಪ್ರತಿಕ್ರಿಯೆ ಇಲ್ಲ. ಹೇಗೂ ಇಪ್ಪತ್ತು ದಿವಸ ಮುಗೀತು, ಇನ್ನು ಉಳಿದಿರೋ ಇಪ್ಪತ್ತು ದಿವಸ ಮುಗಿಸಿ ಇಲ್ಲಿಂದ ಹೋಗ್ತಾ ಇರ್ತೀನಿ. ಆಮೇಲೆ ನೀನ್ ಯಾರೋ ನಾನ್ ಯಾರೋ, ಈಗಿಂದಾನೇ ಅಭ್ಯಾಸ ಮಾಡ್ಕೊಳ್ತೀನಿ ಬಿಡು ಎಂದಾಗ, ನಮ್ಮ ಮದ್ವೆ ವ್ಯಾಲಿಡಿಟಿ ಮುಗಿದ್ಮೇಲೆ ಏನ್ ಮಾಡ್ತೀಯ ವೈಫಿ? ಬಾಯ್ ಬಿಟ್ಟನು. ಅನ್ನ ಕಲಿಸುತ್ತಿದ್ದವಳ ಕೈ ನಿಂತಿತ್ತು. ಅವನ ಪ್ರಶ್ನೆಗೆ ಅವಳ ಬಳಿ ಉತ್ತರವೇ ಇಲ್ಲ. ಏನೋ ಆಗುತ್ತೆ ಎನ್ನುತ್ತಾ ತುತ್ತು ಅವನತ್ತ ಹಿಡಿದಾಗ ಅವಳ ಕೈ ಕೊಡವಿಸಿದವ ತಟ್ಟೆ ಪಕ್ಕಕ್ಕಿಟ್ಟು ಅವಳ ಪಕ್ಕ ಬಂದು ಕೂತು, ಹೇಳು, ಈ ಸೆವೆಂಟಿ ಡೇಸ್ ಆದ್ಮೇಲೆ ನೀನ್ ಎಲ್ಲಿರ್ತ್ಯಾ, ಏನ್ ಮಾಡ್ತ್ಯಾ, ನಿನ್ ಪ್ಲಾನ್ ಏನು? ತುಂಬಾ ಗಾಂಭೀರ್ಯದ ಮುಖದಲ್ಲಿ ಕೇಳಿದಾಗ, ಯೋಚ್ಸಿಲ್ಲ ಲಕ್ಕಿ, ತಕ್ಷಣಕ್ಕೆ ನನ್ನ ತಲೆಯಲ್ಲಿರೋದು ದಿಯಾ ಮದ್ವೆ ಎಂದು ನಕ್ಕಳು. ಇಲ್ಲ ವೈಫಿ, ನೀನ್ ನಿನ್ ಫ್ಯೂಚರ್ ಈಗಲೇ ಆಲೋಚಿಸ್ಬೇಕು. ಎಲ್ಲರ ಖುಷಿ ಬಯಸೋ ನೀನು ಸಹ ಅಷ್ಟೇ ಖುಷಿಯಲ್ಲಿ ಬದುಕಬೇಕು. ನಾನು ನನ್ನ ದಿಲ್ರುಬ ಜೊತೆ ಸೆಟಲ್ ಆಗಿ ದಿಯಾ ಆಕಾಶ್ ಜೊತೆಗಿದ್ದು ನೀನ್ ಮಾತ್ರ ಒಂಟಿಯಾಗಿರ್ತೀಯಾ ಎಂದು ಕೇಳಿದವನ ನೋಡಿ, ನನ್ನ ಹಣೆಯಲ್ಲಿ ಅದೇ ಇದ್ರೆ ಏನ್ ಮಾಡೋಕ್ಕಾಗಲ್ಲ ಎಂದವಳ ನೋಡಿ, ನಮ್ಮ ಮದ್ವೆ ಮುರಿಯೋ ಮುನ್ನವೇ ನೀನು ನಿನ್ ಫ್ಯೂಚರ್ನ ಡಿಸೈಡ್ ಮಾಡ್ಬೇಕು. ಈಗ ಉಳಿದಿರೋ ಎಪ್ಪತ್ತು ದಿವಸದಲ್ಲಿ ಮ್ಯಾಕ್ಸಿನ ಮೂವತ್ತು ದಿವಸದ ಒಳಗೆ ನೀನು ನಿನ್ನ ಭವಿಷ್ಯದ ಡಿಸೈಡ್ ಮಾಡಿ ನನಗೆ ಹೇಳ್ಬೇಕು ಎಂದು ಅವಳ ಭವಿಷ್ಯದ ಬಗ್ಗೆ ಕಾಳಜಿಯಿಂದ ಕೇಳಿದವನ ಪರಿಗೆ ವಿಚಿತ್ರ ನೋಟ ಬೀರಿದ್ರು. ಈಗ ವಾದ ಬೇಡವೆಂದು ಓಕೆ ಊಟ ಮಾಡು ಎಂದು ತಿನ್ನಿಸೋಕೆ ಶುರು ಮಾಡಿದ್ಲು. ಊಟ ಮಾಡ್ತಾ ಅವಳನ್ನೇ ನೋಡ್ತಿದ್ದವನ ನೋಟಕ್ಕೆ ಸೋತು ಕೆಲವೊಮ್ಮೆ ಸುತ್ತಮುತ್ತ ನೋಡುತ್ತಾಳೆ ಚಾರು. ಕಣ್ಣು ಮಿಟುಕಿಸದೆ ಅವಳನ್ನೇ ನೋಡ್ತಿದ್ದವನು, ಇವತ್ತು ಟೀಮ್ ಲಂಚ್ ಇತ್ತು, ಹೋಟೆಲ್ನಲ್ಲಿ ಲಂಚ್ ಮುಗಿಸಿ ಬರುವಾಗ ಅಭಿ ವಸೀಂ ಕಾಣಿಸಿದ್ರು ಎಂದನು. ಅಭಿ ವಸೀಂ ನೆನ್ಪಿದಾರಾ? ಇಲ್ಲಾಂದ್ರೆ ಲಕ್ಕಿ ಚಾರು ಫಸ್ಟ್ ಮೀಟ್ ಆದ ಎಪಿಸೋಡ್ ಓದಿ. ಯಾರವರಿಬ್ರು ಎಂದು ಕೇಳಿದಾಗ, ನನ್ನ ನಿನ್ನ ಮಧ್ಯೆ ಫಸ್ಟ್ ಮೀಟಲ್ಲಿ ಜಗಳ ಆಗೋಕೆ ಕಾರಣ ಆದವರು ಎಂದಾಗ, ಓ ಅವರಿಬ್ರಾ ಎಂದಳು. ಹ್ಮ್, ಅವರಿಗೂ ನನ್ನ ನಿನ್ನ ಮದ್ವೆ ಬಗ್ಗೆ ಗೊತ್ತಾಗಿದೆ, ಅವ್ರು ತುಂಬಾ ಕೆಟ್ಟದಾಗಿ ಮಾತಾಡಿದ್ರು ಎಂದಾಗ, ಏನ್ ಮಾತಾಡಿದ್ರು ಎಂದು ಕೇಳಿದಳು. ನಿನ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಎಂದವನ ಮಾತಿಗೆ, ನನ್ ಬಗ್ಗೆನಾ, ಏನ್ ಮಾತಾಡಿದ್ರು ಎಂದು ಕೇಳುತ್ತಾಳೆ. Flashback. Thank you so much sir for this memorable lunch ಎಂದು ಟೀಮ್ ಹೇಳುತ್ತಾ ಹೋಟೆಲ್ ಬಿಡುವ ಸಮಯದಲ್ಲಿ ಎದುರಿಗೆ ಕಂಡರು ವಾಸಿಂ ಹಾಗೂ ಅಭಿ. ಅವರನ್ನು ನೋಡಿದ ಬೀಬಿ ಏನೊಂದು ನುಡಿಯದೆ ಹೊರಡುವಾಗ, ನೋಡು ಮಗ, ಯಾರ್ ಕೆನ್ನೆಗ್ ಬಾರ್ಸಿದ್ರು ಅವರನ್ನೇ ಮದ್ವೆ ಆಗೋರೆ. ಶಿಕ್ಷೆ ಕೊಡ್ತೀನಿ ಅಂತ ಹೇಳಿ ಹೇಳಿ ಮದ್ವೆನೇ ಆಗ್ಬಿಡೋದ? ನಗುತ್ತಾ ನುಡಿದನು ವಸೀಂ. ಅದು ಒಂಥರ ಅವಳಿಗೆ ಶಿಕ್ಷೆನೇ ಮಗ. ಕತ್ತಲ್ಲಿರೋ ತಾಳಿ ನೆಪ ಕೊಡ್ತಾ ರಾತ್ರಿ ತನ್ನಿಷ್ಟದ ರೀತಿ ಬಳಸ್ಕೊಳ್ಬೋದಲ್ವಾ? ಯಾವ ಕೇಸ್ ಫೈಲ್ ಆಗಲ್ಲ, ಯಾವ ಹೋಟೆಲ್ ಬೇಡ, ಯಾವ ರೆಸಾರ್ಟ್ ಕೂಡ ಬೇಡ, ಮನೆಯಲ್ಲೇ ಎಲ್ಲವೂ. ಅಭಿ ನುಡಿದು ಬೀಬಿ ಕಡೆಗೆ ನೋಡಲು ಅಲ್ಲಿದ್ದ ಆಫೀಸ್ ಸ್ಟಾಫ್ ಮುಂದೆ ಲಕ್ಕಿಗೆ ಅವಮಾನವಾಗಿದ್ದು ನಿಜ. ಆದ್ರೂ ಮುಷ್ಟಿ ಬಿಗಿ ಹಿಡಿದನು. ಲಕ್ಕಿಗೆ ತಾಳ್ಮೆ ಹೆಚ್ಚಾಗಿದೆ ಅನ್ಸುತ್ತೆ. ಅವಳೇನೋ ಸಾಚು ಅನ್ನೋ ಥರ ಇದ್ಲು, ಇವನನ್ ಬಾರಿಸಿದ್ದಲ್ದೆ ಬೆದರಿಕೆ ಹಾಕಿದ್ಲು, ಉಪದೇಶ ನೀಡಿದ್ಲು, ಎಲ್ಲ ಎಲ್ಲೋಯ್ತು? ವಸೀಂ ಕೇಳಲು, ದುಡ್ಡಿನ ಮುಂದೆ ಅದೆಲ್ಲ ಲೆಕ್ಕನ? ದುಡ್ಡು ಸಿಗುತ್ತೆ ಅಂದ್ರೆ ಏನ್ ಬೇಕಾದ್ರೂ ಮಾಡೋರು ಈ ಕಾಲದಲ್ಲಿ, ಇದೆಲ್ಲ ಮ್ಯಾಚರ? ಅಭಿ ಹೇಳುತ್ತಾ ಬಿಯರ್ ಕುಡಿಯುವಾಗ, ಓ ಹಾಗಾದ್ರೆ ಅವಳು ಯಾರೋ ದಿಲ್ರುಬಾ ಕತೆ ಅಷ್ಟೇನಾ? ಅವಳನ್ನ ಮದ್ವೆ ಆಗ್ತೀನಿ ಹಾಗೆ ಹೀಗೆ ಅಂತ ಬಿಟ್ಟಿ ಬಿಲ್ಡಪ್ ಕೊಡ್ತಿದ್ದ, ಅದೇನಾಯ್ತು? ಅವಳು ಬಂದ್ರೆ ಲೋ ಕ್ಲಾಸ್ ಲಡ್ಕಿ ಕತೆ ಎಂದ ಅಭಿ. ಯೂಸ್ ಅಂಡ್ ಥ್ರೋ ಕಣೋ, ಆ ಥರ ಹೆಣ್ಮಕ್ಳನ್ನ ಬಳಸ್ಕೊಳ್ಳೋದಷ್ಟೇ ದುಡ್ಡಿರೋರ ಆಲೋಚನೆ. ಮತ್ತೆ ಅವಳು ದಿನ ಅಡ್ಜಸ್ಟ್ ಆಗೋಳೆ. ದಿಲ್ರುಬಾ ಬಂದ್ರು ಬಿಡುವಿದ್ರ ಲಕ್ಕಿಗೆ ಮಜ್ಜ ಎಂದು ವಾಕ್ಯ ಪೂರ್ತಿ ಮಾಡುವ ಮುನ್ನವೇ ಲಕ್ಕಿ ಮುಷ್ಟಿ ಅಭಿಮೂತಿಗೆ ಪಂಚ್ ನೀಡಿತ್ತು. ಕೊಟ್ಟ ಕಜ್ಜಾಯಕ್ಕೆ ಬಾಯಲ್ಲಿ ರಕ್ತ ಚಿಮ್ಮಿತು. ಬಾಯಿಗೆ ಬಂದಂತೆ ಮಾತಾಡಿದ್ರೆ ಬಾಯಲ್ಲಿ ಹಲ್ಲಿರ್ಬಾರ್ದು ಮಗನೇ ಎಂದಾಗ ಬೀಬಿ, ಅವನ್ಯಾಕ್ಯಾಕೋ ಹೊಡಿತ್ಯಾ? ಹಾಗಾದ್ರೆ ಇಬ್ರನ್ನೂ ಮೇಂಟೈನ್ ಮಾಡ್ತೀಯಾ? ದುಡ್ಡಿದೆ ಅಂತಾನಾ? ಮಾಡು ಮಾಡು ಎನ್ನುವ ವಸೀಂಗೂ ಈ ಬಾರಿ ಚುರುಕು ಮುಟ್ಟಿಸಿ, ನೀವು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಾ? ಓಕೆ ಮಾತಾಡಿ, I don't care. But Charunya ಬಗ್ಗೆ ಚೀಪಾಗಿ ಮಾತಾಡಿದ್ರೆ ಹುಟ್ಟಿಲ್ಲ ಅನ್ನಿಸ್ತೀನಿ ಈಡಿಯಟ್ಸ್. ಅವಳೇನು ಅಂತ ನಂಗೆ ಗೊತ್ತು. ನಿಮ್ಮಿಂದ ಅವಳಿಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಕಿಲ್ಲ. She is the purest soul. ಅವಳ ಬಗ್ಗೆ ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ ನಿಮಗೆ. ಅವಳು the innocent ಎನ್ನಲು, ಹೌದಾ? ಮತ್ತೆ ದಿಲ್ರುಬಾ ಅವಳೇನು? ದಿಲ್ರುಬಾ ಬಂದ್ಮೇಲೆ ಲೋ ಕ್ಲಾಸ್ ಲಡ್ಕಿನ್ ಬಿಟ್ರು ಅವಳನ್ನ ಯಾರೂ ಕಟ್ಕೊಳ್ಳೋದಿಲ್ಲ. ಕಟ್ಕೊಂಡು ಮತ್ತೆ ಅವಳನ್ನ ಯೂಸ್ ಮಾಡ್ಕೊಂಡು ಬೀದಿಗೆ ಬಿಡ್ತಾರೆ. ಉದಾರ ಹೃದಯದವನಾಗಿದ್ರೆ ದಿಲ್ರುಬಾನ ಬಿಟ್ಟು ಚಾರು ಜೊತೆಗಿರ್ತೀಯ? ಆದ್ರೆ ನಿಂಗೆ ದಿಲ್ರುಬಾ ಮೇಲೆ ಹದಿಮೂರು ವರ್ಷದ ಲವ್ ಇದೆಯಲ್ವಾ, ಅದನ್ನ ವೇಸ್ಟ್ ಮಾಡ್ತೀಯಾ? ಮರ್ತ್ ಬಿಡ್ತೀಯಾ? ಅದೇನು ರಿವೆಂಜ್ ಲವ್ ಅಂತಿದ್ದೆ, ಅಷ್ಟೇನ ಎಲ್ಲ ಎಂದು ಉರುಸಿದ್ರು. ಇಬ್ರು ಒದೆ ತಿಂದ್ರು. ದಿಲ್ರುಬಾ ಬಂದು ಚಾರುಣ್ಯ ಲೈಫ್ ಹಾಳಾಗಲ್ಲ, ಚಾರುಣ್ಯ ಲೈಫ್ ಹಾಳಾಗೋಕೆ ಲಕ್ಕಿ ಬಿಡಲ್ಲ. ದಿಲ್ರುಬಾ ನನ್ ಲವ್, ಚಾರುಣ್ಯ ನನ್ನ ಎಂದವನು ಅರ್ಧಕ್ಕೆ ಮಾತು ನಿಲ್ಲಿಸಲು, ನಿನ್ನ ಏನು ಹೇಳು, ವೈಫಾ ಲೈಫಾ ಡವ್ವಾ ಎಂದು ಇನ್ನಷ್ಟು ಕೊಂಕು ಮಾತಾಡಿ ಕೋಪ ಉಕ್ಕಿಸಿದವರಿಗೆ ಉತ್ತರ ಕೊಡಲಾಗಲಿಲ್ಲ ಲಕ್ಕಿ. ಚಾರುಣ್ಯ ತನಗೇನು ಎನ್ನುವ ಪ್ರಶ್ನೆಗೆ ಅವನ ಬಳಿ ಉತ್ತರ ಇರಲಿಲ್ಲ. ಅದೇ ಕಾರಣ ಸಿಟ್ಟಾಗಿ ಅಲ್ಲಿದ್ದ ವಾಸ್ ಒದ್ದು ಕೊಡ್ತೀನಿ, ಇದಕ್ಕುತ್ತರ ಬೇಗ ಕೊಡ್ತೀನಿ ಎಂದು ಹೊರಟನು. ವಾಸ್ತವ.
ಅವರು ನನ್ನ ನಿನ್ನ ಮದುವೆ ಬಗ್ಗೆ ತುಂಬ ಚೀಪಾಗಿ ಮಾತಾಡಿದ್ರು. ಆ ಮಾತು ಕೇಳಿದಾಗಿಂದ ನನಗೆ ಮೂಡೇ ಇಲ್ಲ ವೈಭಿ, ಒಂಥರ ಮೈಂಡ್ ಬ್ಲಾಕ್ ಆಗಿದೆ, ನೆಮ್ಮದಿನೇ ಇಲ್ಲ ಎಂದವ ಅಲ್ಲಿ ನಡೆದದ್ದು ಹೇಳುತ್ತಾ ಬೇಸರಿಸಲು ಅವರ ಮಾತಿಗೆ ಚಾರು ಮುಖ ಚಿಕ್ಕದಾಗಿತ್ತು. ಆದರೂ ಸತ್ಯವನ್ನೇ ನುಡಿದಿದ್ದಾರೆಂದು ಸುಮ್ಮನಾದ್ಲು. ಇದು ಕಾಂಟ್ರಾಕ್ಟ್ ಅಂತ ಅವ್ರಿಗೆ ಗೊತ್ತಿಲ್ಲ ಅಲ್ವಾ? ಇಬ್ರಿಗೂ ಒಪ್ಪಿಗೆ ಇದೆ ಮದ್ವೆ ಆಗಿದ್ದು, ಮದ್ವೆ ವ್ಯಾಲಿಡಿಟಿ ನೈಂಟಿ ಡೇಸ್ ಅನ್ನೋ ಸತ್ಯ ಅವ್ರಿಗೇನು ಗೊತ್ತು ಎಂದು ತುಸು ನಕ್ಕಿ ಕೈ ತೊಳೆದುಕೊಂಡ್ಲು. ಇಲ್ಲ ವೈಭಿ, ಇನ್ ಫ್ಯೂಚರ್ ಹಾಳಾಗೋಕೆ ನಾನು ಬಿಡಲ್ಲ. ನಾನು ನಿನ್ನ ಬಿಡೋ ಮುನ್ನವೇ ನಿಂಗೆ ಒಂದ್ ನೆಲೆ ಮಾಡ್ತೀನಿ ಎಂದವನ ನೋಡಿ ಸಿಟ್ಟಾಗುವ ಚಾರು, ಅದೆಲ್ಲ ನಿಂಗೆ ಬೇಕಿರೋದ್ ಕೆಲ್ಸ, ನನ್ನ ಲೈಫ್ ನನ್ನ ಇಷ್ಟ, ಸುಮ್ಮನೆ ಹೋಗಿ ಮಲ್ಗು ಎಂದು ರೂಮ್ ಹೊರ ನಡೆಯಬೇಕು, ನಾನು ನಿರ್ಧಾರ ಮಾಡಾಯ್ತು ಎಂದು ಅವಳ ನಡೆಗೆ ಅಡ್ಡವಾದನು. ಏನ್ ನಿರ್ಧಾರ? ಕಣ್ಣು ಕೆಂಪಾಗಿಸಿಕೊಂಡೇ ಕೇಳಿದ್ಲು. ದಿಯಾ ಮದ್ವೆ ನಡೆದ ದಿವ್ಸಾನೇ ನೀ ನಿನ್ ದಾರಿ ನಾ ನನ್ ದಾರಿ ಅನ್ನೋ ಡೀಲ್ ತಾನೇ ಇದ್ದಿದ್ದು ಎಂದು ಕೇಳಿದ. ಅದಕ್ಕೆ ಸಿಟ್ಟಲ್ಲೇ ಕೇಳಿದ್ಲು. ಮದ್ವೆ ಹೇಗೆ ಎಲ್ಲರ ಸಮ್ಮುಖದಲ್ಲಿ ನಡೆಯುತ್ತೋ ಹಾಗೆ ಎಂದು ಮಾತು ನಿಲ್ಲಿಸಿದ. ಹಾಗೆ ಏನು, ಎಲ್ಲರ ಸಮ್ಮುಖದಲ್ಲಿ ತಾಳಿ ತೆಗೆದು ಕೊಡ್ಬೇಕಾ? ಕಿರುಚಿ ಕೇಳಿದ್ಲು. ನ್ಯಾಯ ಕೊಡ್ಸೋಕೆ ಸರ್ಕಸ್ ಮಾಡಿ ಅಂತ ಕೆಲ ರೂಲ್ಸ್ ಫಾಲೋ ಮಾಡೋ ಕೋರ್ಟ್ ಮೂಲಕ ಲೀಗಲಿ ದೂರ ಆಗೋಣ ಎಂದಾಗ ಅವಳ ಎದೆಗೆ ಸಿಡಿಲು ಬಡಿದಂತಾಯ್ತು. ಏನು, ಕೋರ್ಟ್ ಮೂಲಕನಾ ಎಂದಾಗ, ಹೌದು, ನನ್ನ ನಿನ್ನ ಮದ್ವೆ ಇಡೀ ಊರಿಗೆ ಗೊತ್ತಾಗಿದೆ. ಮುಂದೆ ನೀನ್ ಬೇರೆ ಆದ್ರೆ ಆದ್ರೆ ನಿನ್ನನ್ ಮದ್ವೆ ಮಾಡ್ಕೊಳ್ಳೋಕೆ ಹುಡುಗರು ಹಿಂದೆಟ್ಟು ಬೀಳ್ಬಾರ್ದು. ನನ್ನಿಂದ ನಿಂಗೆ ಸಂಪೂರ್ಣವಾಗಿ ಬಿಡುಗಡೆ ಸಿಗ್ಬೇಕು. ಸೊ ಈ ಮದ್ವೆಗೆ ಲಾ ಮೂಲಕವೇ ಎಂಡ್ ಕೊಡೋಣ ಎಂದು ಹೊಸ ಬಾಂಬ್ ಸಿಡಿಸಿದ. ಏನು ಎಂದು ಹುಬ್ಬು ಗಂಟಿಕ್ಕಿ ವಿಚಿತ್ರವಾಗಿ ಕೇಳುತ್ತಾಳೆ. ಎಸ್ ವೈ ಪಿ, ನನ್ನ ನಿನ್ನ ಈ ಮದ್ವೆನ ಡಿವೋರ್ಸ್ ಮೂಲಕ ಎಂಡ್ ಮಾಡ್ಕೊಳ್ಳೋಣ. ಅದು ಅಫಿಷಿಯಲಿ ಡೈವೋರ್ಸ್ ಆಗಿದೆ ಅನ್ನೋದಕ್ಕೆ ಪ್ರೂಫ್ ಇರುತ್ತೆ. ಮತ್ತೆ ನೀನ್ ಯಾರನ್ನೇ ಮದ್ವೆ ಆದ್ರೂ ಅವ್ರ ಮನ್ಸಲ್ಲಿ ನೀನ್ ಅವ್ರ ಸ್ವಂತ ಎಂದು ಮಾತಾಡುವ ಮುನ್ನವೇ ಅವನಿಗೆ ಕೈ ಅಡ್ಡ ತೋರಿಸಿ, ಸಾಕ್ ನಿಲ್ಸು, ಕೇಳೋಕಾಗ್ತಿಲ್ಲ ನಿಂಗೆ. ನಾನು ತೊಂಬತ್ತು ದಿವಸ ಹೆಂಡತಿ ಆಗಿರ್ಬೇಕಿತ್ತು, ಆಗಿದ್ದೀನಿ. ಆಗ ಈ ಡೈವೋರ್ಸ್ ಬಗ್ಗೆ ಮಾತಾಡಿರ್ಲಿಲ್ಲ ಅಲ್ವಾ? ಈಗಲೂ ಮಾತಾಡೋದು ಬೇಡ. ದಿಯಾ ಮದ್ವೆ ಅಷ್ಟೇ ನನ್ ಗುರಿ, ಅದಾದ್ಮೇಲೆ ಎನ್ನುತ್ತಾ ಅವನಿಗೆ ಬೆನ್ನು ಹಾಕಿದವಳಿಗೆ ಕಣ್ಣಲ್ಲಿ ನೀರು. ಕಣ್ಣೀರಿಗೆ ಕಾರಣ ಗೊತ್ತಿಲ್ಲ ಅವಳಿಗೆ, ಆದ್ರೂ ಮನ್ಸಲ್ಲಿ ಅದೇನೋ ದುಃಖ, ಅದ್ಯಾಕೋ ಅವಳಿಗೆ ಅರಿವಾಗ್ತಿಲ್ಲ. ಅದಾದ್ಮೇಲೆ ನೀನ್ ನಿನ್ ಪಾಡಿಗಿರ್ಬೇಕು, ನಾನ್ ನನ್ನ ಪಾಡಿಗೆ. ಚಿಂತೆ ಮಾಡ್ಬೇಡ, ನಾನು ನಿನ್ನ ಹಣಕ್ಕಾಸೆ ಪಡಲ್ಲ, ನಿನ್ ದಿಲ್ರುಬಾನ ದೂರ ಮಾಡಲ್ಲ ಎಂದು ನೊಂದ ಮನ್ಸಲ್ಲೇ ನುಡಿದು ರೂಮ್ ಹೊರ ನಡೆದಳು. ಅವಳ ಉತ್ತರ ಅವನಿಗೆ ಸಮಾಧಾನ ತರಿಸ್ಲಿಲ್ಲ. ಅಡುಗೆ ಮನೆಗೆ ಬಂದವಳಿಗೆ ತಿಳಿಯದೆ ಕಣ್ಣೀರು ಕೆನ್ನೆ ನೋಡತೊಡಗಿತ್ತು. ಅರೆ, ನಾನು ಯಾಕೆ ಅಳ್ತಿದ್ದೀನಿ? ಲಕ್ಕಿ ಡೈವೋರ್ಸ್ ಕೇಳಿದ್ದಕ್ಕ ಅಥವಾ ಆ ರಾಕ್ಷಸರು ಕೆಟ್ಟಾಗಿ ಮಾತಾಡಿದ್ದಕ್ಕ? ಅಳುತ್ತಾ ಕೆನ್ನೆ ಒರೆಸಿಕೊಂಡವಳು, ಇಪ್ಪತ್ತು ದಿವಸದ ಸಂಬಂಧಕ್ಕೆ ಅಳಿಸೋ ಶಕ್ತಿ ಹೇಗ್ ಬಂತು? ಇಷ್ಟಕ್ಕೂ ಲಕ್ಕಿನ ನಾನೇನು ಮೆಚ್ಚಿ ಮದ್ವೆ ಆಗಿಲ್ಲ ಅಲ್ವಾ? ದಿಲ್ರುಬಾನ ಲಕ್ಕಿ ಲವ್ ಮಾಡ್ತಿರೋದು ಗೊತ್ತಿರೋ ವಿಚಾರ. ಅವಳು ಯಾವತ್ತು ಎಲ್ಲಿಗೆ ಬರ್ತಾಳೋ ಆಗ ನನ್ನ ಲಕ್ಕಿ ನನ್ನ ಸಂಬಂಧ ನೆಲ ಕಚ್ಚುತ್ತೆ. ಅವಳು ಬರ್ದಿದ್ರು ಇನ್ ಎಪ್ಪತ್ತು ದಿನ ಆದ್ಮೇಲೆ ಮುಕ್ತಿಗೊಳ್ಳುತ್ತೆ. ನನ್ನೆಲ್ಲರ ಸಮ್ಮುಖದಲ್ಲಿ ಮದ್ವೆ ಆಗಿ ಅವನಿಗೆ ಡೈವೋರ್ಸ್ ಕೊಡ್ದಿದ್ರೆ ದಿಲ್ರುಬಾ ಕೂಡ ಭಯದಿಂದಲೇ ಸಂಸಾರ ಮಾಡ್ಬೇಕಲ್ವಾ? ಅವರಿಬ್ರು ಚೆನ್ನಾಗಿರ್ಬೇಕು ಅಂದ್ರೆ ನಾನು ಡೈವೋರ್ಸ್ ಕೊಡ್ಬೇಕು.
ಅದೇ ಸರಿ ಎಂದು ಆಲೋಚಿಸಿದಳು. ದಿಲ್ರುಬಾ ಬಂದ್ರು ಚಾರುಣ್ಯ ಲೈಫ್ ಹಾಳಾಗಲ್ಲ. ಚಾರುಣ್ಯ ಲೈಫ್ ಹಾಳಾಗೋಕೆ ಲಕ್ಕಿ ಬಿಡಲ್ಲ. ದಿಲ್ರುಬಾ ನನ್ನ ಲವ್, ಚಾರುಣ್ಯ ನನ್ನ ಎಂದವನು ಅರ್ಧಕ್ಕೆ ಮಾತು ನಿಲ್ಲಿಸಲು, ನಿನ್ನ ಏನು ಏನು ಲೈಫಾ ವೈಫಾ ಡವ್ವಾ? ಈ ಮಾತುಗಳು ಪದೇ ಪದೇ ಲಕ್ಕಿ ಕಿವಿಯಲ್ಲಿ ಗುಣುಗುತ್ತೆ. ನೆನೆದಾಗೆಲ್ಲ ಕೋಪಗೊಂಡು ಕೈ ಕಾಲಲ್ಲಿ ಸಿಕ್ಕಿದ್ದು ಒದ್ದು ಗುದ್ದಿ ಕೋಪ ಹೊರಹಾಕುತ್ತಾ, ದಿಲ್ರುಬಾ ನನ್ನ ಲವ್ ಆದ್ರೆ ಚಾರುಣ್ಯ ಏನು? ಅವಳ ಜೊತೆ ಕ್ಲೋಸ್ ಇರುವಷ್ಟು ಯಾರೊಟ್ಟಿಗೂ ಇರಲ್ಲ ನಾನು. ಫ್ರೆಂಡಾ? ಬಟ್ ನನಗೆ ಅವಳ ಮೇಲೆ ದ್ವೇಷ ಇದೆ. ಈ ಬಾಂಡ್ ಏನು? ಅವಳು ಮಾತಾಡಿಲ್ಲ ಅಂದರೆ ಇರೋದಷ್ಟು ಹುಚ್ಚು ಏನಿದು ಎಂದು ತುಂಬ ಯೋಚಿಸಿದ. ಉತ್ತರ ಸಿಗ್ಲಿಲ್ಲ. ಹಾ, ಆ ಕಿಡಿಗೇಡಿ ಹೆಂಗೆಲ್ಲ ಮಾತಾಡ್ದ, ಅವನಿಗೂ ಉತ್ತರ ಕೊಡಬೇಕು. ಡೈವೋರ್ಸ್ ಕೇಳಿದ್ದು ಚಾರು ಜೊತೆ ತಪ್ಪಾ? ಬಟ್ ಅಫಿಷಿಯಲಿ ದೂರ ಆಗಿಲ್ಲ ಅಂದರೆ ಮುಂದೆ ಪ್ರಾಬ್ಲಮ್ ಮಾತ್ರ ಆಗ್ಬೋದು. ಚಾರು ಮತ್ತೆ ಕೋಪ ಮಾಡ್ಕೊಂಡು ಮಾತು ನಿಲ್ಲಿಸ್ಬಿಟ್ಲ. ಅವಳಿಗೆ ಓಕೆ ಅಂದರೆ ಮಾತ್ರ ಕೊಡು ಅಂತ ಹೇಳ. ಆಲೋಚಿಸಿದ. ಎಸ್, ಅದೇ ಸರಿ ಎಂದು ಬಾಗಿಲು ತೆರೆಯಲು ಆ ಕಡೆಯಿಂದ ಚಾರು ಕೂಡ ಬಾಗಿಲು ತಳ್ಳಲು ಒಂದೇ ಸಮಯ. ಒಂದು ಕ್ಷಣ ಇಬ್ಬರ ನೋಟ ಬೆರೆಯಿತು. ಹಾಗೆ ಮುರಿದು ಬೀಳೋ ಸಂಬಂಧದ ನೆನಪಾಗಿ ಚಾರು ದೂರ ನಿಂತಳು. ಲಕ್ಕಿ ಎಂದು ಅವಳು, ವೈವಿ ಎಂದು ಇವನು, ಇಬ್ಬರು ಒಟ್ಟಿಗೆ ಕರೆದರು. ನಾನೇನೋ ಹೇಳಬೇಕು ಎಂದು ಅವಳು, ನಾನೇನೋ ಹೇಳಬೇಕು ಎಂದು ಇವನು, ಮತ್ತೆ ಇಬ್ಬರು ಒಟ್ಟಿಗೆ ನುಡಿದರು. ಸರಿ ನೀನೇ ಹೇಳು ಎಂದು ಅವಳು, ಸರಿ ನೀನೇ ಹೇಳು ಎಂದು ಇವನು, ಈಗಲೂ ಒಂದೇ ಬಾರಿ ನುಡಿದು ನಕ್ಕರು. ಇನ್ನೊಮ್ಮೆ ಚಾರು ಬಾಯಿ ತೆರೆಯುವ ಮುನ್ನವೇ ಅವಳ ತುಟಿ ಮೇಲೆ ಬೆರಳಿಟ್ಟು, ನೀನ್ ಹೇಳು ವೈಫಿ ಎಂದು ಕೈ ತೆಗೆದ. ಲಕ್ಕಿ, ನೀನ್ ಹೇಳಿದ್ದು ಸರಿ, ನಾನು ತುಂಬಾ ಯೋಚಿಸ್ದೆ. ಡೈವೋರ್ಸ್ ಆದ್ರೆ ಒಳ್ಳೇದೆ, ಮತ್ತೆ ಮತ್ತೆ ಇಬ್ರಿಗೂ ತೊಂದರೆ ಇರಲ್ಲ. ಸೊ ನಾನು ನಿಂಗೆ ಡೈವೋರ್ಸ್ ಕೊಡ್ತೀನಿ ಎಂದಿದ್ದೆ. ಓಹ್, ನಾನು ನೋ ಅನ್ನೋವಾಗ ನೀನ್ ಎಸ್ ಅಂತೀಯಲ್ಲ ವೈಫಿ, ಇಲ್ಲೂ ನಿಂಗೂ ನಂಗೂ ಆಗ್ಬರಲ್ಲ ಅಂತಾಯ್ತು ಎನ್ನುತ್ತ ನಕ್ಕ. ಓಕೆ ಫೈನ್, ನೀನು ಡೈವೋರ್ಸ್ ಕೊಡೋಕೆ ಒಪ್ಪಿದ್ದು ಹ್ಯಾಪಿ ವಿಚಾರ, thanks. ಸಿಕ್ಕಾಪಟ್ಟೆ ಯೋಚಿಸ್ಬಿಟ್ಟೆ ಇವತ್ತು. ಏನಂತ ಕೊಡೋದು ಯೋಚೋಣ, ಏನಾದರೂ ಓಕೆ, ನಿನ್ ಬಗ್ಗೆ ಕೆಟ್ಟದಾಗಿ ಯಾರೂ ಬೇಳು ಮಾಡಬಾರ್ದು ಅಷ್ಟೆ ಎಂದು ನಿದ್ರಿಸಲು ಹೋದಾಗ ಅದೇನೋ ಸಂಕಟ ಅವಳ ಮನಸ್ಸಲ್ಲಿ. ಸರ್ರನೆ ಸೋಫಾ ಮೇಲೆ ಮಲಗಿ ಹೊದಿಕೆ ಮೈ ತುಂಬಿಕೊಂಡು ಕಣ್ಣೀರಾಕಿದಳು. ಅವಳ ಮಾತಿಗೆ ತುಸು ಖುಷಿ ಪಟ್ಟ, ಆದರೆ ತಲೆಯಲ್ಲಿ ಹುಳು. ಚಾರು ನಿನ್ಗೇನಾಗ್ಬೇಕು ಎಂದು ಪ್ರಶ್ನಿಸಿ ನಿದ್ದೆ ಕೆಡಿಸಿತು. ಹುಡುಗಿಗೆ ಗೊತ್ತಿಲ್ಲದೆ ಪ್ರೀತಿಯಾಗಿದೆ, ಮನಸ್ಸು ಅದಕ್ಕೆ ನೊಂದಿದೆ. ಈ ಕಥೆಯಲ್ಲಿ ಫಸ್ಟ್ ಲವ್ ಆಗೋದು ಹುಡುಗಿಗೆ ಅನ್ನೋಕೆ ಇದೇ ಸಾಕ್ಷಿ. ಮಾರನೇ ದಿವಸ. ಬನ್ನಿ ಅಮ್ಮ, ಹೇಗಿತ್ತು ಪ್ರಯಾಣ? ಮಂತ್ರಾಲಯ ರಾಯರ ದರ್ಶನ ಚೆನ್ನಾಗಾಯ್ತಾ ಕೇಳುತ್ತಾ ಲಗೇಜ್ ಪಡೆದಳು ಚಾರು. ಹೌದು ಮಗಳೇ, ತುಂಬ ಸುಸ್ತಾಯ್ತು, ಮುಂಚಿನ ಹಾಗೆ ಶಕ್ತಿ ಇಲ್ಲ, ತುಂಬ ಆಯಾಸ ಆಗುತ್ತೆ ಎನ್ನುತ್ತಾ ಸೆರಗಲ್ಲಿ ಬೆವರು ಒರೆಸಿಕೊಂಡು ಒಳಗಡೆ ಬಂದ್ರು ಶೈಲಜಾ. ಅಕ್ಕ ಮದ್ವೆ ನೋಡಿದ್ರೆ ಎಷ್ಟು ಚಂದಾಗಿ ನಡೀತು. ಹುಡುಗಿ ಅಪ್ಪ ಅಮ್ಮ ಇಬ್ಬರನ್ನ ಬಿಟ್ಟು ಬರೋಕೆ ಅದೆಷ್ಟು ನೊಂದ್ಕೊಂಡ್ಲು. ಕೆಲ್ರು ಇರ್ತಾರೆ, ಕೆಲವ್ರಿಗೆ ತವರು ನೆನಪೇ ಆಗಲ್ಲ ಎಂದು ಚಾರು ಮನಸ್ಸಿಗೆ ತನ್ನ ತವರನ್ನ ನೆನಪಿಸಿ ಘಾಸಿ ಮಾಡಿದ್ಲು ಉಜ್ವಲ. ಆ ಮಾತಿಗೆ ಚಾರು ತಲೆ ತಗ್ಗಿಸುವ ಮುನ್ನವೇ, ಯಾಕಂದ್ರೆ ಆ ಹುಡುಗಿಯರಿಗೆ ಸಿಕ್ಕಿರೋ ಗಂಡಂದಿರು ಅಷ್ಟು ಕೇರ್ ಮಾಡ್ತಾ ಪ್ರೀತಿ ಮಾಡ್ತಾರೆ ಅದಕ್ಕೆ ಎಂದು ತಿರುಗೇಟು ಕೊಟ್ಟ ಲಕ್ಕಿ. ಅಯ್ಯೋ, ಇವನು ಆಫೀಸ್ಗೆ ಹೋಗ್ಲೇ ಇಲ್ವಾ ಇನ್ನ ಎಂದು ಕಣ್ಣು ಗುಡ್ಡೆ ಇತ್ತ ಅತ್ತ ಆಡಿಸುವ ಉಜ್ವಲ ಮುಂದೆ ಲಕ್ಕಿ ಬರಲು, ಲಕ್ಕಿ ಆಫೀಸ್ ಇಲ್ವೇನಪ್ಪ ಎಂದು ಹಲ್ಲು ಬಿಟ್ಟು ನಕ್ಕಳು. ಓ, ನಾನೆಲ್ಲ ಅಂತ ಮಾತಾಡಿದ್ರಾ? ನೇರವಾಗಿ ಕೇಳಿದ. ಅದು ಚಾರುಗಲ್ಲ ಹೇಳಿದ್ದು, ನನ್ನ ಸ್ನೇಹಿತೆ ಮಗಳ ವಿಚಾರ ಬಂತು ಅದಕ್ಕೆ ಎಂದಾಗ, ಅಯ್ಯೋ ಸರಿಗಿಲ್ದರ್ ಸವಾಸ ನಿಮ್ಗ್ಯಾಕೆ ಉಜ್ವಲ ಮೇಡಮ್, ಬಿಡಿ ಅಂತವರ ಸವಾಸ ಎಂದಾಗ, ಆಯ್ತು ಎಂದಳು ಉಜ್ಜು. ದಚ್ಚು, ತಿಂಡಿ ಆಯ್ತಾ, ಆಫೀಸ್ ಇಲ್ವಾ ಎಂದು ಪ್ರೀತಿಯಿಂದ ಶೈಲಜಾ ಕೇಳಲು, ವೈಫಿ ಬಂದು ತಿಂಡಿ ಬಡಿಸು ಎಂದು ಹೋದನು ಎಂದಿನಂತೆ. ಶೈಲಜಾ ಮೊಗ ಚಿಕ್ಕದು ಮಾಡಿದಾಗ, ಅಮ್ಮ ನಿಮ್ಗೆ ಗುಡ್ ನ್ಯೂಸ್ ಇದೆ, ಹೋಗಿ ಸ್ನಾನ ಮಾಡಿ ಬನ್ನಿ ಎಂದಳು ಚಾರು ಹಳ್ಳಿ ವಿಚಾರ ತಿಳಿಸಲು. ಆಯ್ತು ಮಗಳೇ ಎಂದು ಅವರು ಹೋಗುವಾಗ, ಏನಪ್ಪ ಮದ್ವೆ ಆಗಿ ಮೂರು ತಿಂಗಳಾಗಿಲ್ಲ ಆಗ್ಲೇ ಗುಡ್ ನ್ಯೂಸ್ ಅಂತಿದ್ದಾಳೆ, ಮದ್ವೆಗೂ ಮುಂಚೆ ಲಕ್ಕಿ ಏನಾದ್ರೂ ಮಾಡಿ ಮುಚ್ಚಾಕಲು ಮದ್ವೆ ಆಗಿ ಈಗ ಅದು ಅಯ್ಯೋ ನನ್ನ ಮಗನ ಕತೆ ಎಂದು ದುಬಾರಿ ಯೋಚನೆ ಮಾಡಿದ್ಲು ಉಜ್ಜು. ಮುಂದುವರಿಯುವುದು. ನೆಕ್ಸ್ಟ್ ಹಳ್ಳಿಗೆ ಹೋಗೋಕೆ ರೆಡಿಯಾಗಿ. ಇನ್ ಮುಂದೆ ಲಕ್ಕಿಗೆ ಚಾರು ಏನಾಗಬೇಕು ಅಂತ ತಿಳಿಸ್ಕೊಡೋಣ. ಚಾರುಗೆ ಲಕ್ಕಿ ಮೇಲಿರೋ ಪ್ರೀತಿನ ಅರ್ಥ ಮಾಡಿಕೊಂಡು ಹೇಳಿಕೊಳ್ಳುವ ಹಾಗೆ ಮಾಡೋಣ. ಇಷ್ಟೆಲ್ಲ ಸುಲಭವಾಗಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಲ್ವಾ? ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.